ಹ್ಯಾಂಡಲ್ ಇಲ್ಲದೆ ಬೈಕ್ನಲ್ಲಿ ಕನ್ನಡ ನಾಡು ನುಡಿ ಜಾಗೃತಿಗಾಗಿ ಕಲಬುರಗಿಯಿಂದ ಬೆಂಗಳೂರುವರೆಗೆಸುಮಾರು 860ಕಿಲೋಮೀಟರ್ ಹ್ಯಾಂಡಲ್ ಇಲ್ಲದಂತಹ ಬೈಕ್ ಓಡಿಸುವಂತಹ ಈರಣ್ಣ ಕುಂದರಗಿ ಮಠ ಕನ್ನಡಿಗ. ಹೌದು, ಹಾಸನ ಜಿಲ್ಲೆ ಅರಸೀಕೆರೆ ನಗರದ ಪಿಪಿ ವೃತ್ತಕ್ಕೆ ಬಂದ ಸಂದರ್ಭದಲ್ಲಿ ಈ ಸಾಹಸಿ ಕನ್ನಡಿಗನಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಹಲವು ಸಂಘಟನೆಗಳಿಂದ ಅದ್ದೂರಿ ಸ್ವಾಗತ ಕೋರಿ ಗೌರವಿಸಲಾಯಿತು. ಗೌರವವನ್ನು ಸ್ವೀಕರಿಸಿ ಮಾತನಾಡಿದ ಸಾಹಸಿ ಈರಣ್ಣ ಕುಂದರಗಿಮಠ, 68ನೇ ಕನ್ನಡ ರಾಜ್ಯೋತ್ಸವ ಹಾಗೂ 50ರ ಸುವರ್ಣ ಕರ್ನಾಟಕ ಸಂಭ್ರಮ ಮಹೋತ್ಸವ 2023ರ ಅಂಗವಾಗಿ ಕನ್ನಡ ನಾಡು ನುಡಿಯ ವಿಶಿಷ್ಟ ಜಾಗೃತಿಗಾಗಿ ಕಲಬುರಗಿ ಜಿಲ್ಲಾಡಳಿತ ಭವನದಿಂದ ಬೆಂಗಳೂರು ವಿಧಾನಸೌಧದವರೆಗೆ ವಿಶೇಷ ಬೈಕ್ ಸಾಹಸ ಕ್ರೀಡೆಯ ಮೂಲಕ ರಾಜ್ಯ ರಾಷ್ಟ್ರದಲ್ಲಿಯೇ ಪ್ರಥಮ ಬಾರಿಗೆ ಹ್ಯಾಂಡಲ್ ಇಲ್ಲದಂತಹ ಬೈಕನ್ನು ಓಡಿಸಿ ಕನ್ನಡ ನಾಡು ನುಡಿಯ ವಿಶಿಷ್ಟ ಜಾಗೃತಿ ಅಭಿಯಾನಕ್ಕೆ ಸಜ್ಜಾಗಿ ಜೀವದ ಹಂಗನ್ನು ತೊರೆದು ಯಾವುದೇ ಅಂಗರಕ್ಷಣೆಯನ್ನು ಧರಿಸದೆ ಪ್ರಾಣವನ್ನೇ ಪಣಕ್ಕಿಟ್ಟು 860 ಕಿಲೋಮೀಟರ್ ದೂರದ ಬೆಂಗಳೂರುವರೆಗೆ ಹ್ಯಾಂಡಲ್ ಇಲ್ಲದಂತಹ ಬೈಕ್ ಮೇಲೆ ಕ್ರಮಿಸಿ ನಾಡು ನುಡಿಗಾಗಿ ವಿಶಿಷ್ಟ ಜನಜಾಗೃತಿಯನ್ನು ಮೂಡಿಸುವುದಾಗಿ ಪ್ರವಾಸವನ್ನು ಕೈಗೊಂಡಿದ್ದೇನೆ ಎಂದು ತಿಳಿಸಿದರು. ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಅಧ್ಯಕ್ಷ ಹೇಮಂತ್ ಕುಮಾರ್ ಹಾಗೂ ನಗರ ಅಧ್ಯಕ್ಷ ಕಿರಣ್ ಕುಮಾರ್ ಮಾತನಾಡಿ, ಇವರ ಕನ್ನಡ ನಾಡು ನುಡಿ ಇದರ ಬಗ್ಗೆ ಅಪಾರ ಗೌರವ ಹೊಂದಿರುವಂತಹ ಇವರ ಸಾಹಸದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಅವರು ಅಂದುಕೊಂಡಂತಹ ಉದ್ದೇಶ ಆ ಭಗವಂತ ಈಡೇರಿಸಲಿ, ಅವರ ಪ್ರಯಾಣ ಸುಖಕರವಾಗಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಕಣಕಟ್ಟೆ ಕುಮಾರ್, ಮಲದೇವನಹಳ್ಳಿ ಮಂಜು, ಚಂದ್ರು ಯಾದವ್, ದರ್ಶನ್, ಕೆಕೆ ಮಂಜು ಇನ್ನು ಇತರರು ಉಪಸ್ಥಿತರಿದ್ದರು. Mohiddin Pasha, NKS TV4, Arsikere.
ಹ್ಯಾಂಡಲ್ ಇಲ್ಲ ಸರ್. ವಿಶೇಷ ಬೈಕ್ ಸಾಹಸ ಕ್ರೀಡೆ ಮೂಲಕ ಕಲಬುರಗಿಯಿಂದ ಬೆಂಗಳೂರಿನವರೆಗೆ 860 ಕಿಲೋಮೀಟರ್ ಬೈಕ್ ಓಡಿಸಿ ನಾಡು ನುಡಿಗೆ ಒಂದು ವಿಶಿಷ್ಟ ಜಾಗೃತಿ ಮೂಡಿಸಾಕತ್ತೀನಿ. ವಿಶೇಷ ಬೈಕ್ ಸಾಹಸ ಕ್ರೀಡೆ ಮೂಲಕ ನಾಡು ನುಡಿಗೆ ಒಂದು ವಿಶಿಷ್ಟ ಜಾಗೃತಿ ಅಭಿಯಾನ. ಸಾಹಸ ಕ್ರೀಡೆ ಸರ್, ಹ್ಯಾಂಡಲ್ ಬೈಕನ್ನು ಓಡಿಸಿದ್ದು ಇಡೀ ದೇಶದಲ್ಲೇ ಪ್ರಥಮ ಬಾರಿ ಬಾಗಲಕೋಟೆ ಜಿಲ್ಲಾ ಭವನದಿಂದ ಬೆಂಗಳೂರಿನ ವಿಧಾನಸೌಧವರೆಗೆ ಹ್ಯಾಂಡಲ್ ಇಲ್ಲದ ಬೈಕನ್ನು ಓಡಿಸಿ ಸುಮಾರು 550 ಕಿಲೋಮೀಟರ್ಗಳನ್ನು ಕ್ರಮಿಸಿ ದೇಶದ ಐತಿಹಾಸಿಕ ರಾಷ್ಟ್ರಮಟ್ಟದ ಇಂಡಿಯಾ ಬುಕ್ ಆಫ್ ರೆಕಾರ್ಡಿನಲ್ಲಿ ದಾಖಲೆ ಮಾಡಿದ ಧೀರ ಸಾಧಕ ನಿಮ್ಮ ಕನ್ನಡಿಗ. ಪ್ರಥಮ ಬಾರಿ, ದೇಶದಲ್ಲೇ ಪ್ರಥಮ ಬಾರಿ ನಿಮ್ಮ ಕನ್ನಡಿಗ, ನಿಮ್ಮ ಕನ್ನಡಿಗ, ನಿಮ್ಮ ಕನ್ನಡಿಗ.
ಚಪ್ಪಾಳೆ.
ಅಲ್ಲದೆ ದೇಶದಲ್ಲೇ ಪ್ರಥಮ ಬಾರಿ ನನ್ನ ಎರಡೂ ಕೈ ಕಾಲುಗಳನ್ನು ಹಗ್ಗದಿಂದ ಕಟ್ಟಿಕೊಂಡು ಕಾರನ್ನು ಡ್ರೈವಿಂಗ್ ಮಾಡಿ ಬಾಗಲಕೋಟೆ ಜಿಲ್ಲಾ ಭವನದಿಂದ ಬೆಂಗಳೂರಿನವರೆಗೆ, ಅಂದರೆ ಸೊಲಾಪುರ, ಪುಣೆ, ಹುಬ್ಳಿ, ಚಿತ್ರದುರ್ಗ, ತುಮಕೂರು ಮಾರ್ಗವಾಗಿ ಅಂದ್ರೆ 1341 ಕಿಲೋಮೀಟರ್ಗಳನ್ನ 47 ಗಂಟೆ 55 ನಿಮಿಷಗಳಲ್ಲಿ ಕ್ರಮಿಸಿ ದೇಶದ ಪ್ರತಿಷ್ಠಿತ ಲಿಮ್ಕಾ ಬುಕ್ ಆಫ್ ರೆಕಾರ್ಡಿನಲ್ಲಿ ದಾಖಲೆ ಮಾಡೀನಿ ಸರ್. ಮತ್ತೆ ಇನ್ನೊಂದೇನಂದ್ರೆ, ಇದು ಬರೀ ದಾಖಲೆ ಮಾಡೋದಕ್ಕಾಗಿ ಬೈಕ್ ಓಡಿಸಿಲ್ಲ, ದೇಶ, ಭಾಷಾಭಿಮಾನ, ದುಶ್ಚಟಗಳ ವಿರುದ್ಧ ಆಂದೋಲನ, ಧರ್ಮ ಸಾಮರಸ್ಯ, ಯುವಶಕ್ತಿ ಜಾಗೃತಿ, ವ್ಯಸನ ಮುಕ್ತ ಜಾಗೃತಿಗಾಗಿ ಅಲ್ಲದೆ ಕನ್ನಡ ನಾಡು ನುಡಿ ಜಾಗೃತಿಗಾಗಿ ಈಗಾಗಲೇ 6100 ಕಿಲೋಮೀಟರ್ಗಳನ್ನು ಹ್ಯಾಂಡಲ್ ಇಲ್ಲದ ಬೈಕನ್ನು ಓಡಿಸಿ ವಿಶೇಷ ಬೈಕ್ ಸಾಹಸ ಕ್ರೀಡೆ ಮೂಲಕ ಒಂದು ಜಾಗೃತಿ ಮೂಡಿಸಿ ಸಮಾಜಕ್ಕೆ ಒಂದು ಸದುದ್ದೇಶದೊಂದಿಗೆ ಸಂದೇಶ ನೀಡಿ 2 ಬಾರಿ ರಾಷ್ಟ್ರ ಮಟ್ಟದ ದಾಖಲೆ ಮಾಡಿದ್ದೀನಿ. ಈಗಾಗಲೇ ಕರ್ನಾಟಕ ಸರ್ಕಾರದ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವಜನ ಸೇವಾ ಕ್ರೀಡಾ ಇಲಾಖೆ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು, ಅಲ್ಲದೆ ನಾಡಿನ ಅನೇಕ ಮಠಾಧೀಶರು ಹಾಗೂ ಅನೇಕ ಸಂಘ ಸಂಸ್ಥೆಗಳು ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ ಸರ್.
ಮತ್ತೆ ಇಳಕಲ್ ಅವರಿಗೆ, ಈರಣ್ಣ ಕುಂದರಿಗೆ ಮಟ್ಟಿ ಇಳಕಲ್ ಅವರಿಗೆ, ಸಾಹಸ ವೀರ ಈರಣ್ಣ ಕುಂದರಿಗೆ ಮಟ್ಟಿ ಈರಣ್ಣ ಅವರಿಗೆ.
ಹೋಲಿ ಹೋಲಿ ಮುಂದೆ ಹೋಲಿ, ಮುಂದೆ ಹೋಲಿ, ಮುಂದೆ.
ಹೋಗಿ ಹೋಗೋಣ ಹೋಗೋಣ.
ಹಾ.